ಪರಿಷ್ಕೃತ ಪ್ರಶ್ನಾ ಕೋಟಿ 2024-25ನೇ ಸಾಲಿನ ಇತಿಹಾಸ ಅಧ್ಯಾಯ 2 ಇಂದು ನಾವು ನೋಡೋಣ. ಶಿಲಾಯುಗ ಮತ್ತು ಲೋಹಗಳ ಯುಗ. ನೋಡಿ, ಹೆಚ್ಚಿಗೆ ಜಾಸ್ತ ಬೇರೆ ಬೇರೆ ಪ್ರಶ್ನೆ ಮೇಲೆ ಅಧ್ಯಯನ ಮಾಡುವುದಕ್ಕಿಂತ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಯಾವ್ಯಾವ ಪ್ರಶ್ನೆಯಪ್ಪ ಅಂತಂದರೆ, ಮೆಸೋಲಿಥಿಕ್ ಪದದ ಅರ್ಥವೇನು, ಹಳೆ ಶಿಲಾಯುಗದ ಕಾಲಾವಧಿ, ಮಧ್ಯ ಶಿಲಾಯುಗದ ಕಾಲಾವಧಿ, ಹೊಸ ಶಿಲಾಯುಗದ ಕಾಲಾವಧಿ, ಈ ನಾಲ್ಕರ ಮೇಲೆ ಹೆಚ್ಚಿನ ಒಂದು ಲಕ್ಷ್ಯನ ವಹಿಸಿ ಸ್ವಲ್ಪ ನೋಟ್ಸ್ಗಳನ್ನು ರೆಫರ್ ಮಾಡಿ ಈ ಅಧ್ಯಾಯದ ಮೇಲೆ ಹೆಚ್ಚಿಗೆ ಜಾಸ್ತಿ ಬೇರೆ ಬೇರೆ ಪ್ರಶ್ನೆಯ ಮೇಲೆ ಒತ್ತು ಕೊಡುವುದಕ್ಕಿಂತ ಕೇವಲ ಈ ನಾಲ್ಕು ಅಂಶದ ಮೇಲೆ ಹೆಚ್ಚಿನ ಸ್ವಲ್ಪ ಒತ್ತನ್ನು ಕೊಟ್ಟು ಓದುವುದರಿಂದ ಈ ಅಧ್ಯಾಯ ಸಂಪೂರ್ಣವಾಗಿ ಕವರ್ ಆಗುತ್ತದೆ. ಯಾಕಂದರೆ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಪ್ರಶ್ನೆಗಳು ಕೇವಲ ಈ ನಾಲ್ಕು ಪ್ರಶ್ನೆಗಳು ಮಾತ್ರವೇ. ಹಾಗಾದರೆ ಈ ನಾಲ್ಕು ಪ್ರಶ್ನೆಗಳು ಒಂದು ಒಂದು ವಾಕ್ಯದಲ್ಲಿ ಕೇಳಿದ್ದಾರೆ, ಇನ್ನು ಮೂರು ಏನಪ್ಪಾ ಅಂತಂದರೆ ಕಾಲಾನುಕ್ರಮದಲ್ಲಿ ಕೇಳಿದ್ದಾರೆ. ಯಾಕಂದ್ರೆ ನಾವು ಸ್ಪಷ್ಟವಾಗಿರಲಿ ತಂದು ಸ್ವಲ್ಪ ನೋಟ್ಸ್ನಲ್ಲಿ ಬದಲಾವಣೆಯನ್ನು ಮಾಡಿದ್ದೇನೆ. ನೋಡಿ, ಒಂದನೇ ಅಧ್ಯಾಯ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯದಲ್ಲಿ ಉತ್ತರಿಸಿ ತಂದಕ್ಕೆ ಕೇಳಿದ್ದೇನೆ. ನೋಡಿ, ಇಲ್ಲಿ ಏನಪ್ಪಾ ಅಂತಂದರೆ ಮೆಸೋಲಿಥಿಕ್ ಪದದ ಅರ್ಥವೇನು ಅಂದರೆ, ಇದೊಂದು ಗ್ರೀಕ್ ಭಾಷೆಯ ಮೆಸೋ ಎಂದರೆ ಮಧ್ಯ ಎಂದರ್ಥ, ಲಿಥಿಕ್ ಎಂದರೆ ಶಿಲೆ ಎಂದರ್ಥ. ಹೌದಾ? ಇದು ಗ್ರೀಕ್ ಭಾಷೆಯಿಂದ ಬಂದಿದ್ದು. ಯಾವ್ಯಾವ ಪದಗಳ ಜೋಡಣೆಯಿಂದ ಇದಾಗ್ಯದಪ್ಪ ಅಂತಂದರೆ ಮೆಸೋ ಮತ್ತು ಲಿಥಿಕ್ ಪದಗಳಿಂದ ಜೋಡಣೆಯಾಗಿದೆ. ಮೆಸೋ ಎಂದರೆ ಮಧ್ಯ ಎಂದರ್ಥ, ಲಿಥಿಕ್ ಎಂದರೆ ಶಿಲೆ ಎಂದರ್ಥ. ಈ ಎರಡನ್ನು ಕೂಡಿಸಿ ನೋಡಿದಕ್ಕರ ಮೆಸೋಲಿಥಿಕ್ ಏಜ್ ಎಂದರೆ ಮಧ್ಯಶಿಲಾಯುಗದ ಎಂದರ್ಥ ಆಗುತ್ತದೆ.